ನೋಡ್ರಿ, ಇದು ನಮ್ಮ ಕಷ್ಟಕಾಲ ಅಂತ ಹೇಳ್ಬೋದು. ಅದು ಮಳೆಗಾಲದೊಳಗೆ ಈ ಥರ ಆತು, ಹಿಂಗಾಗುತ್ತಂತ ನಾವು ಅನ್ಕೊಂಡಿದ್ದಿದ್ದಿಲ್ಲ. ಈ ಬಾತ್ಕೋಳಿಗಳಿಂದ ಸಾಕಾಗಿ ಹೋಗೈತೆ ನೋಡ್ರಿ, ಯಾವಾಗಲೂ ಹಿಂಗೆ ಬಂದು ಹಾಳು ಮಾಡಿ ಮಾಡಿ ಹೋಗ್ತಾವು. Hi hello friends, welcome back to my channel. ವೀಕ್ಷಕರೆಲ್ಲರೂ ಹೆಂಗದಿರಿ? I hope ನೀವೆಲ್ಲ ಆರಾಮದಿರಿ ಅನ್ಕೊತೀನಿ. ನಾವು ಆರಾಮದೀವಿ. ಬರ್ರಿ, ಇವತ್ತಿನ ವೀಡಿಯೋ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ಏನಪ್ಪ ಅಂದ್ರೆ, ಹುಡುಗರಿಗೆ ಬ್ರೇಕ್ಫಾಸ್ಟ್ ಮಾಡಿದ್ದೆ ರೀ. ಬೆಳಗ್ಗೆದು ಬ್ರೇಕ್ಫಾಸ್ಟ್ ತೊಗೊಂಡು ಹೋಗ್ತಾರೆ, ಮಧ್ಯಾಹ್ನ ಊಟನೂ ತೊಗೊಂಡು ಹೋಗ್ತಾರೆ. ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಇಡ್ಲಿ ಚಟ್ನಿ ಮಾಡಿದ್ದೆ. ದೊಡ್ಡೋಗ ಇಡ್ಲಿ ಚಟ್ನಿ ಇಟ್ಟರಿ, ಚಟ್ನಿ ತಿಂತಾನೆ, ಇಷ್ಟಪಡ್ತಾನವ. ಆದ್ರೆ ಸಣ್ಣವ ಮಾತ್ರ ಇಡ್ಲಿ ಜೊತೆ ಅವಾಗ ಸಕ್ಕರೆ ಇಟ್ಟಿದ್ದೆ ರೀ, ಇದು ಖಾರ ತಿನ್ನಂಗಿಲ್ಲ. ಆಮೇಲೆ ಮಧ್ಯಾಹ್ನ ಊಟಕ್ಕೆ ಅನ್ನ, ಕ್ಯಾರೆಟು, ಉಪ್ಪಿನಕಾಯಿ, ಆಮೇಲೆ ಪಪ್ಪಾಯ ಇರುತ್ತಲ್ರಿ, ಹಸಿ ಪಪ್ಪಾಯದ್ದು ಪಲ್ಯ ಮಾಡಿದ್ದೆ ನೋಡಿರಿ. ಮನೆಯೊಳಗೆ ಊಟ ಮಾಡೋ ಹೊತ್ನ್ಯಾಗ ನಾ ಅನ್ನದ ಜೊತೆ ಈ ಥರ ಕ್ಯಾರೆಟ್ ಕಟ್ ಮಾಡಿಟ್ನಂದ್ರೆ ಅದು ತೆಗೆದಿಟ್ಬಿಡ್ತಾರೆ, ತಿನ್ನಂಗಿಲ್ಲ ಅವರು. ಸ್ಕೂಲ್ನೊಳಗಂದ್ರೆ ಈ ಥರ ಇಟ್ನಂದ್ರೆ ಚಲಾಕ್ ಬರಂಗಿಲ್ಲಲ್ಲ, ಹಾಗಾಗಿ ತಿಂತಾರಂತ ಹೇಳಿ ನಾ ಕ್ಯಾರೆಟ್ ಇತ್ತಂದ್ರೆ ಅನ್ನದ ಜೊತೆ ಕ್ಯಾರೆಟ್ ಇಟ್ಬಿಟ್ಟಿರ್ತೀನಿ. ಆಮೇಲೆ ಇದು ನೋಡಿರಿ, ಉಪ್ಪಿನಕಾಯಿ ಅಂತೂ ನನ್ನ ಮಗನ ದೊಡ್ಡ ಮಗನ ಫ್ರೆಂಡ್ಸಿಗೆ ಭಾಳ ಇಷ್ಟ ಆಗೈತಂತ ಎಲ್ಲರೂ ದಿನ ಕೇಳ್ತಾರಂತ, ಉಪ್ಪಿನಕಾಯಿ ನನಗೂ ಕೊಡು ನನಗೂ ಕೊಡು ಅಂಥೇಳಿ. ಅದಕ್ಕೆ ಇವಾಗ ಡಬ್ಬಿ ಕಟ್ಟುವ ಹೊತ್ನಾಗ ಹೇಳ್ತಾನೆ, ಅಮ್ಮ ಸ್ವಲ್ಪ ಜಾಸ್ತಿ ಉಪ್ಪಿನಕಾಯಿ ಇಡು, ಎಲ್ಲರಿಗೆ ಭಾಳ ಇಷ್ಟ ಆಗೈತೆ ನನ್ನ ಫ್ರೆಂಡ್ಸಿಗೆ ಅಂಥೇಳಿ. ಹಾಗಾಗಿ ನಾನು ಸ್ವಲ್ಪ ಜಾಸ್ತಿನೇ ಇಟ್ಟಿರ್ತೀನಿ, ಎಲ್ಲರೂ ಹಿಂಗೆ ಶೇರ್ ಮಾಡ್ಕೊಂಡು ತಿಂತಾರಂಥೇಳಿ. ನೋಡಿರಿ, ನಮ್ಮ ಕಷ್ಟಕಾಲ ಅಂತ ಹೇಳ್ಬೋದು. ಮಳೆಗಾಲದೊಳಗೆ ಹಿಂಗಾಗುತ್ತೆ ಅಂತ ತಿಳ್ಕೊಂಡಿದ್ದಿಲ್ಲ. ಏನಪ್ಪ ಅಂದ್ರೆ ಹಂಚು ನೋಡಿರಿ, ಹಂಚು ಅದು ಪಟ್ಟಿ ಮೇಲೆ ಕುಂತು ಕುಂತು ಭಾರಾಗಿ ನಾಲ್ಕೈದು ಬಡಿಗೆಲ್ಲ ಮುರಿದು ಬಿಟ್ಟಿತ್ತು ರೀ. ಮುರಿದು ಒಂದೆರಡು ಹಂಚು ಬಿದ್ದು ಒಡೆದಿದ್ದು. ಹಂಗಾಗಿ ಮಳೆಗಾಲ ಅಲ್ರಿ, ಕೆಲಸಗಾರ ಸಿಗಂಗಿಲ್ಲ. ಆಮೇಲೆ ಒಂದಿನ ಬಿಟ್ಟು ಬಿಡ್ಲಾರ್ದಂಗೆ ಕೆಲಸಗಾರ ನೋಡಿ ಅವ್ರು ಹೇಳಿದ ರೇಟಿಗೆ ಕರ್ಕೊಂಬಂದು ನೋಡಿರಿ ಈ ಥರ ಕೆಲಸ ಮಾಡಿದ್ರು. ಅದು ಪಟ್ಟಿ ಎಲ್ಲ ಮೊದ್ಲು ಮಳೆಯಿಂದ ಹೊಡ್ಕೊಂಡು ಅದೆಲ್ಲ ಜೋಡಿಸಿ ಮತ್ತೆ ಈಗ ಇಡಾಕತ್ತಾರೆ ನೋಡಿರಿ ಅದು. ಆಮೇಲೆ ನೆನ್ಪು ಬಂತು ನನಗೆ, ಅಯ್ಯೋ ವೀಡಿಯೋ ಮಾಡಲಿಲ್ಲ ಅಂಥೇಳಿ. ಲಾಸ್ಟ್ ಮೂಮೆಂಟ್ನ ನಾನು ವೀಡಿಯೋ ಮಾಡಿದೆ. ಅದು ಅವತ್ತು ಕೆಲಸ ಮಾಡೋ ದಿನ ಮಳೆ ಇದ್ದಿದ್ದಿಲ್ಲ ರೀ, ಸ್ವಲ್ಪ ಬಿಸಿಲು ಬಂತು. ನಮ್ಮ ಪುಣ್ಯಕ್ಕೆ ಅದು ಕೆಲಸ ಎಲ್ಲ ಮುಗೀತು. ಇಲ್ಲಾಂದ್ರೆ ಭಾಳ ಕಷ್ಟ ಆಗತ್ತೆ ರೀ ಮಳೆಗಾಲದೊಳಗೆ ಈ ಥರ ವರ್ಕ್ ಮಾಡಂಗಿಲ್ಲ ರೀ ಅವರು. ಯಾಕಂದ್ರೆ ಮಳೆ ಯಾವಾಗಲೂ ಇರುತ್ತಲ್ಲ, ಹಾಗಾಗಿ ಅದು ಹಂಚೆಲ್ಲ ತೆಗೆದ್ಬಿಟ್ರಂದ್ರೆ ಒಳಗೆಲ್ಲ ನೀರು ಬಂದುಬಿಡುತ್ತೆ. ಹಾಗಾಗಿ ಮಾಡಿಸೋದು ಭಾಳ ಇದು ಇರುತ್ತೆ, ಡೇಂಜರ್ ಇರುತ್ತೆ. ಅಂಥದ್ರೊಳಗೆ ಇದಾತು. ಹಾಗಾಗಲಿ ಇದು ಮುಗಿಸಿದ್ದು ನೋಡಿರಿ ಕೆಲಸ. ಈ ಮನೆ ಕಟ್ಸಿ ಒಂದು 50ರಿಂದ 60 ವರ್ಷ ಆಗೈತೆ ರೀ. ಹಳೆ ಮನೆಯೆಲ್ಲ ಯಾವಾಗಲೂ ಈ ಥರ ಮೇಂಟೆನೆನ್ಸ್ ಮಾಡಬೇಕಾಗುತ್ತೆ. ಮೇಂಟೆನೆನ್ಸ್ ಮಾಡಿಲ್ಲ ಅಂದ್ರೆ ಈ ಥರ ಹಂಚೆಲ್ಲ ಬೀಳ್ತಾವೆ, ಆಮೇಲೆ ಇದಾಗುತ್ತೆ. ಹಾಗಾಗಿ ಒಂದು ವರ್ಷಕ್ಕೆ 2 ವರ್ಷಕ್ಕೆ ನಾವು ಈ ಥರ ರಿಪೇರಿ ಇದ್ದೇ ಇರುತ್ತೆ ರೀ, ಮನೇದು ಕೆಲಸ ಇದ್ದೇ ಇರುತ್ತೆ.
ಆಮೇಲೆ ನೋಡಿರಿ, ಇವು ಬಾತುಕೋಳಿ ತೋರ್ಸಾತಿನ್ಲ, ಇದು ನಮ್ಮ ಮನೆ ಬಾತುಕೋಳಿ ಅಲ್ರಿ, ಇವು ಬೇರೆ ಮಗ್ಗಲ ಮನೆಯವ್ರು ಸಾಕ್ಯಾರ. ಈ ಥರ ಎಲ್ಲರ ಮನೆಯೊಳಗೂ ಕೊಳ ಇರ್ತಾವೆ ರೀ. ಇವು ಬಂದು ಕೊಳದೊಳಗೆ ಈ ಥರ ಇದು ಮಾಡಿ ಇಲ್ಲೆಲ್ಲ ಮಗ್ಲೆಲ್ಲ ತುಳಸಿ ಗಿಡ, ಆಮೇಲೆ ಹೂವಿನ ಗಿಡ ಎಲ್ಲ ಅದಾವೆ ರೀ. ಅವೆಲ್ಲ ಬಂದು ಅದರದ್ದು ಬಡ್ಡಿ ಒಳಗೆಲ್ಲ ಇವು ಈ ಥರ ಹಡ್ಡಿ ಹಡ್ಡಿ ಅವ್ರಿಗೆ ಇದು ಸಿಗುತ್ತಲ್ಲ, ಹುಳು ಅದೆಲ್ಲ ಸಿಗುತ್ತಲ್ಲ, ಅವು ತಿಂತಾವೆ ರೀ ಅವು. ಹಾಗಾಗಿ ಇವು ಬಂದೆಲ್ಲ ಈ ಥರ ಮಾಡ್ತಾವು, ಒಂದು ಗಿಡ ಏನು ಉಳಿಯಂಗಿಲ್ಲ ರೀ, ಎಲ್ಲ ಹಾಳು ಮಾಡಿಬಿಡ್ತಾವು. ಹಾಗಾಗಿ ಬಾತುಕೋಳಿಂದ ಸಾಕಾಗಿ ಹೋಗೈತೆ ನೋಡಿರಿ. ಈ ವಿಡಿಯೋ ಇಷ್ಟ ಆತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನಮಸ್ಕಾರ.